ಒಂದು ಲೆವೆಲ್ಗೆ ಮುಗಿಸ್ಬಿಡಿ. ಅವರೆಲ್ಲ ಮಾತಾಡೋದು ನೀವು ಒನ್ ಅವರ್ಗೆ ನೀವು ಒಬ್ಬರೇ ಮಾತಾಡ್ತಾ ಹೋದ್ರೆ ಅಲ್ಲ.
ಸರ್, ಮಧ್ಯ ಮಧ್ಯೆ ಬಾಯ್ ಹಾಕ್ಬಿಡ್ತಾರಲ್ಲ, ಅದಕ್ಕೋಸ್ಕರ ನಾನು ಮಧ್ಯ ಮಧ್ಯೆ ನಿಲ್ಲಿಸ್ಬಿಡ್ತೀನಿ, ಮತ್ತೆ ಶುರು ಮಾಡಿ ಮಾತಾಡ.
ಗಣೇಶ ಮಾತು ಕೇಳ ಒಂದು ಸತಿ ಮಾತು ಕೊಟ್ಟಿದ್ರೆ ಅವ್ರಿಗೊಂದು ಸ್ವಲ್ಪ ಚೇಂಜ್.
ಅವ್ರ ಸಮಸ್ಯೆನ ಬಗೆಹರಿಸೋರು ಅವ್ರ ಅಪ್ಪನ ಕಾಲದಲ್ಲಿ ಮಾಡಿಸ್ಕೊಂಡ್ರು ಬಿಡಿ.
ನೀವು ಮಾತಾಡ್ತಾ ಮಾತಾಡ್ತಾರೆ ಎಲ್ಲ ಮಾಡಿದ್ರೆ ಎಲ್ಲ
ಈಗ ನಾನು ಮಾತಾಡೋ ತಪ್ಪು, ನಾನು ಮಾತಾಡಲ್ಲ.
ಮಾತಾಡೋಕೆ ಅವಕಾಶ ಕೊಡಲ್ಲ ಅಂದ್ರೆ ನಾವು
This is not correct sir, what is saying. ನಾನು I have every right to question here.
ಆಯ್ತಾಯ್ತು,
ಎಷ್ಟೋ ಗಂಟ್ಲ
ಆಯ್ತಾಯ್ತು, ಮಾತಾಡಿ ಮಾತಾಡಿ.
ಸುಮ್ಮನೆ ಸುಮ್ಮನೆ ಅಲ್ಲಿ ಮಂತ್ರಿ ಮಂತ್ರಿಗಳ ಅವಕಾಶ ಕೊಡ್ತಾ ಇರ್ಬೇಕಾದ್ರೆ ನೀವ್ಯಾಕೆ
ನಿಮ್ಮ ಹತ್ತು ಬಿಡ್ತೀವಿ ನಾವು.
ಆಯ್ತು, ಬೇಗ
ಅಡ್ಡಪಡಿಸ್ತೀರಾ?
ನಾವು ಮಾತಾಡ್ಕೊಂಡ್ರಿ
ಮುಗಿಸಿ.
ಮಾತಾಡಿ, ನೀವು ನೀವು ಮಾತಾಡಿ.
ಏನು ಮತ್ತೆ ಎಷ್ಟೊತ್ತು ಗಂಟೆ ಹಂಗಾರೆ ನಿಮ್ಮದು ಮುಗಿಸಿ ಬೇಗನೆ.
ನಾನು ಸಬ್ಜೆಕ್ಟ್ ಮಾತಾಡ್ತಾ ಇರೋದು, ನಾನೇನು ಇಲ್ಲಿ ಕತೆ ಹೇಳ್ತಾ ಇಲ್ಲ ಇಲ್ಲಿ.
ನಾವು ನಿಮ್ಮ ಮೂರು ಜನ ಎಮ್ ಎಲ್ ಎಗಳಿದ್ದೀವಿ ನಾವು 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 ಅದೇ ಮಾಡೋದು.
ಓಕೆ, ಮಾತಾಡಿ ಏ
ಹಾ
ಏನು ಚೆನ್ನಾಗ್ತದೆ ಒಟ್ಟು ಕೇಳ್ತಾ ಸುಮ್ಮನೆ ಕೂತೀವಿ ಕಾಯಿ ಮುಚ್ಕೊಂಡು.
ಮುಗಿಸಿ ಬೇಗ. ಹಾಂ, ಓದಿ ಸುಮ್ಮನಿರಪ್ಪ, ಅದೇನು.
ಸರ್, ನಾನು ಮುಗಿಸೋವರೆಗೂ ಅವಕಾಶ ಕೊಟ್ಟಿದ್ರೆ ಮುಗಿದೋಗ್ಬಿಡೋದು.
ಮೂರು ಜನ ಎಮ್ ಎಲ್ ಆಯ್ತು ಆಯ್ತು, ಮುಗಿಸ್ಬಿಡ್ಬೇಕಪ್ಪ ಬೇಗನೆ.
ಈಗ ನಾವು ಮಾತಾಡೋದು ತಪ್ಪು ಅಂದ್ರೆ ಕೆ ಡಿ ಪಿ ಮೀಟಿಂಗ್ ಯಾಕೆ ಮಾಡ್ತಾರೆ?
ಅವನೇನೋ ಕಲ್ ಕೊಡ್ತಾರೆ, ಮಾತಾಡ್ತಾರೆ, ಕಲ್ ಕೊಡ್ತೀವಿ ಮಾತಾಡ್ತಾರೆ.
ನಾವ್ಯಾಕೆ ಬರ್ಬೇಕು ಸರ್ ಇಲ್ಲಿ?
ನಾವೇ ಮಾತಾಡ್ತಾರೆ.
ಈಗ ಒಂದು ಯಾರೇ ಶಾಸಕರು ಅಲ್ಲ, ಒಂದು ನಿಮಿಷ, ಏಯ್ ಒಂದು ನಿಮಿಷ.
ನೀವು ಮಾತಾಡಿದ್ರೆ ಕಣ್ ಕೂತವಲ್ಲ ಎಮ್ ಎಲ್ ಎಗಳು
ದಯವಿಟ್ಟು ನಾವು ಇಲಾಖೆ ವಹಿಸು ಮಾತಾಡುವಾಗ ಆ ನಮ್ಮ ಕ್ಷೇತ್ರಕ್ಕೋ ಜಿಲ್ಲೆಗೆ ಸಂಬಂಧಪಟ್ಟ ವಿಚಾರ ಮಾತಾಡಿ ಮಾತಾಡಿ.
ಸರ್, ನಾನು ಇರಿಗೇಷನ್ ಎಸ್ ಸಿ ಅವ್ರು ಕೇಳ್ಕೊತಾ ಇದ್ದೆ, ಬೇರೆ ಬೇರೆ ಮಧ್ಯದಲ್ಲಿ ಅಡ್ಕಮಿನ ಆಯಿತು,
ಅಲ್ಲ, ಹೇಳಿ ಜನರಲ್ ಆಗಿ, ನಾವು ಜನರಲ್ ಆಗಿ ಹೇಳಿದ್ದು,
ಬಾಯ
ನಾನು ಅವಕಾಶ ಕೊಟ್ಟೆ ಬೇರೆ ಮಾತಾಡಿ.
ನಾವು ಇಲಾಖೆವಾರು ರಿವ್ಯೂ ಮಾಡುವಾಗ ಆ ಇಲಾಖೆಗೆ ಸಂಬಂಧಪಟ್ಟಂತೆ ವಿಚಾರಗಳಿದ್ರೆ ಆ ಕ್ಷೇತ್ರದ ಜಿಲ್ಲೆದು ಇದ್ರು ಕೇಳಿ, ತೊಂದರೆ ಏನಿಲ್ಲ.
ಸರ್, ದಿನನಿತ್ಯ ತಮಗೂ ಗೊತ್ತು, ರೈತ ಸಂಘಟನೆಯವರು ಅಲ್ಲಿ ಜಲಾಶಯದ ನೀರಿನ ವಿಚಾರದಲ್ಲಿ ನಮ್ಮ ಕೊಳ್ಳೇಗಾಲ ಇರಿಗೇಷನ್ಗೆ ಅದನ್ನೇ ಹೇಳ್ತಾ ಇರೋದು.
ಮುಗಿಸಿ ಅಲ್ಲಿ ಮಾತಾಡಿ. ಮಾತಾಡಿ.
ಇಷ್ಟೊಂದು ಮುಗಿದೋಗ್ಬಿಡೋದು ಈಗ
ಒಂದು ನಿಮಿಷ, ನಮ್ಮ ಎಮ್ ಎಲ್ ಎಗಳು ಒಂದು ಗಮನಕ್ಕೆ. So this is a K D P meeting. ನಿಮಗೆಲ್ಲ ಹೆಚ್ಚು ಅನುಭವ ಇರೋರು. ಒಂದು ಯೋಜನೆ ಕೊಟ್ಟಿದ್ದೀವಿ, ಅದಕ್ಕೆ ಹಣಕಾಸು ಕೊಟ್ಟಿದ್ದೀವಿ, ಅದಕ್ಕೆ ಗುರಿ ನಿಗದಿ ಮಾಡಿದ್ದೀವಿ. ಈ ತ್ರೈಮಾಸಿಕದಲ್ಲಿ ಎಷ್ಟು ಮಾಡಬೇಕಾಗಿತ್ತು, ಎಷ್ಟು ಮಾಡಿದ್ದಾರೆ ಇಲಾಖೆವರು, ಮಾಡಿರೋ ಕಾರಣ ಏನು, ಮಾಡದೇ ಇರೋ ಕಾರಣ ಏನು, ಇದನ್ನು ಕೇಳಬೇಕು. ಮತ್ತು ಇಲಾಖೆ ಸಮಸ್ಯೆಗಳು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಸಪ್ರೇಟ್ ಲಿಸ್ಟ್ ಮಾಡಿಕೊಂಡು will discuss separately. So let us go by agenda.
Sir. ಇದು ನಾನು
ಆಯ್ತು, ಮಾತಾಡಿ ಹೋಗಿ, ಚರ್ಚೆ ಬೇಡ ಈಗ, ಮುಗಿಸ್ಬಿಡಿ ಮುಗಿಸ್ಬಿಡಿ.
ಮುಗಿಸ್ಬಿಡ್ತೀನಿ ಸರ್, ಒಂದು ಟೂ ಮಿನಿಟ್ಸಲ್ಲಿ. ತಾವು ಕೂಡ ಭೇಟಿ ಕೊಟ್ಟಿದ್ರಿ, ರೈತರು ಪ್ರತಿಭಟನೆ ಸ್ಥಳಕ್ಕೆ ಬಂದು ತಾವು ಕೂಡ ಅವರಿಗೆ ಟೆಕ್ನಿಕಲ್ ಆಫೀಸರ್ ದಯವಿಟ್ಟು ಅದ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತು ಸುಮಾರು ನಲವತ್ತೆರಡು ಜನ ಕೂತಿದ್ರು ರೈತರು ಅಲ್ಲಿ ಪ್ರತಿಭಟನೆ, ಫಾರ್ಟಿ ಟೂ ಡೇಸ್ ಸರ್. ನಾನು ಹೋಗಿ ಒಂದ್ಸಲ ಮನವಿ ಕೊಟ್ಟು ಅವ್ರ ಮನವಿ ಮಾಡಿಕೊಂಡೆ, ಇದ್ರ ಬಗ್ಗೆ ಸಮಸ್ಯೆನ ನಾನು ಸಂಬಂಧಪಟ್ಟ ನಮ್ಮ ಸಚಿವರಲ್ಲಿ ಸರ್ಕಾರದ ಮುಖಾಂತರ ಬಗೆಹರಿಸ್ತೀನಿ ಅಂತ ಹೇಳಿ ನಾನು ಮಾತು ಭರವಸೆ ವಿಡ್ರಾ ಮಾಡಿ ತಿರ್ಗೋದಾಗಲಿಲ್ಲ ಅಂತ ಮತ್ತೆ ಅವ್ರು ನಾನು ಅವ್ರನ್ನೇ ಕಳಿಸ್ಕೊಟ್ಟೆ, ಎಸ್ ಸಿ ಅವ್ರನ್ನ. ತಾವು ಹೋಗಿ ಒಂದ್ಸಲ ಭೇಟಿ ಮಾಡಿ ನಿಮಗೆ ಸ್ಥಳ ಸ್ಥಳೀಯ.